Hello guys, welcome back to our new vlog. Guys, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಆಗಿದ್ದಾರೆ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Guys, happy Sunday guys. Guys, ಇವತ್ತು ನಾವು ಸಂಡೇ, ಇವತ್ತು ಮಾರ್ನಿಂಗ್ ಪ್ಲ್ಯಾನ್ ಮಾಡ್ತಾ ಇದ್ದೆವು ನಾವು ನಂದಿ ಹಿಲ್ಸ್ಗೆ ಹೋಗುದಂತ. ಆ್ಯಕ್ಚುಲಿ ಇವಾಗ ಬೆಂಗಳೂರಿದ್ದು ವೆದರ್ ನೋಡಿದರೆ ಯಾರೂ ಹೋಗ್ಲಿಕ್ಕೇ ಇಲ್ಲ, ಅಷ್ಟು ಚಳಿ ಇದೆ. ಆ್ಯಂಡ್ ಹೋದರೆ ಅಂತೂ ಸಖತ್ತಾಗಿರುತ್ತೆ ಗೈಸ್. ನಂದಿ ಹಿಲ್ಸ್ ಸೂಪರ್ ಆಗಿದೆ. ಅದೇ ನನ್ನ ಫ್ರೆಂಡ್, ನನ್ನ ಹಾಸ್ಪಿಟಲ್ ಫ್ರೆಂಡ್ ಒಬ್ಳಿದ್ದಾಳೆ. ಅವಳು ನೆಕ್ಸ್ಟ್ 2 ಮಂತ್ಸ್, 2 ಮಂತ್ಸ್ ಅಲ್ಲ, 2 ವೀಕ್ಸ್ ನಂತರ ಹೋಗುವ ಅಂತ ಹೇಳಿದ್ದಾಳೆ. ಅಂದರೆ ಅವಳೊಂದು CT exam ಬರೀತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ನೋಡುವ ಗೈಸ್, ಆಮೇಲೆ ಟ್ರೈ ಮಾಡ್ತೀವಿ. ಅಂದರೆ ಇವಾಗ ವೆದರ್ ಕೂಡ ಅದೇ ಥರ ಇದೆ, ತುಂಬ ಕೋಲ್ಡ್ ಆಗಿದೆ ಗೈಸ್ ಬೆಂಗಳೂರಲ್ಲಿ. ಸೊ ಅದಕ್ಕೋಸ್ಕರ ಇವತ್ತು ನೋಡಬೇಕು. ಇವತ್ತು ನಿನ್ನೆ ವೈಟ್ ಫೀಲ್ಡಲ್ಲಿ ಸಾಂಗ್ ಇದ್ದಿದ್ದಿತ್ತು ಗೈಸ್, ಅಲ್ಲಿ ಕೂಡ ಹೋಗ್ಬೇಕಂತ ಇದ್ದೆವು, ಅದು ಕೂಡ ಆಗಿಲ್ಲ. ಅದಷ್ಟು ಇಷ್ಟ ಇಲ್ಲ, ಅದಕ್ಕೋಸ್ಕರ ಹೋಗಿಲ್ಲ. ಇಲ್ಲಾಂದರೆ ಹೋಗ್ತಿದ್ದೆವು. ಇವತ್ತು ನೋಡಬೇಕು ಏನು ಅಂತ, ಎಲ್ಲಿಗಾದ್ರೂ ಹೋಗ್ಬೇಕು ಇವತ್ತು, ನೋಡುವ ಗೈಸ್. ಹಾಗೆ ಇವಾಗ ಫಸ್ಟ್ ಒಂದು ಬ್ರೇಕ್ಫಾಸ್ಟ್ ಮಾಡಿ ಬರುವ. ಇವಾಗ ಎದ್ದಿದ್ದಷ್ಟೇ. ಟೈಮ್ ಬಂದುಬಿಟ್ಟು ನೋಡಿ ಗೈಸ್, 11:30 ಆಯಿತು. ಇವಾಗ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಆಯಿತು. ಇವಾಗ ಫಸ್ಟ್ ಟೀ ಕುಡಿದು ಬರುವ, ಆಮೇಲೆ ನೆಕ್ಸ್ಟ್ ಪ್ಲ್ಯಾನ್ ನೋಡುವ, ಎಲ್ಲಿಗೆ ಹೋಗೋದು ಏನು ಅಂತ. ಅದ ಪ್ಲ್ಯಾನ್ ಇಲ್ಲ, ಬಟ್ ಹೋಗ್ಬೇಕು ಎಲ್ಲಿಗಾದರೂ. ಸಂಡೇ ಅಲ್ವಾ, ಒನ್ ಡೇ ಸಿಗೋದು, ಅದಕ್ಕೋಸ್ಕರ ನೋಡುವ ಗೈಸ್. ಇವಾಗ ಡ್ರೆಸ್ ಕೂಡ ನಾನು ವಾಶಿಗೆ ಹಾಕಿದ್ದೀನಿ. ಅದೆಲ್ಲ ಆದ ನಂತರ ಹೊರಡ್ತೀವಿ ಗೈಸ್. ಅದೆಲ್ಲ ಆದ ನಂತರ ಅಲ್ಲ, ಇವಾಗ ಇವಾಗ ಹೋಗುದು ಹೋಟೆಲ್ಗೆ ಹೋಗ್ತೀವಿ. ಫಸ್ಟ್ ಏನಾದರೂ ಬ್ರೇಕ್ಫಾಸ್ಟ್ ಮಾಡಿ, ಅದ್ರ ನಂತರ ವಾಪಸ್ ಬಂದು ಹೊರಡ್ತೀವಿ ಗೈಸ್. ಎಲ್ಲಿಗೆ ಹೋಗ್ತೀವಿ ಅಂತ ನೀವು ನೋಡಿ ಗೈಸ್. ಓಕೆ ಗೈಸ್, ಆ್ಯಕ್ಚುಲಿ ನಾವು ಔಟ್ಸೈಡ್ ಹೋಗಿ ಬಂದೆವು, ಬಟ್ ಎಲ್ಲಿ ಕೂಡ ಹೋಗಿಲ್ಲ. ಒಂದು ಔಟ್ಸೈಡ್ ಅಂತ ಎಲ್ಲಿಗಾದ್ರೂ ಹೋಗ್ಬೇಕಂತ ಹೇಳಿ ಹೊರಡಿದ್ದು. ಬಟ್ ಹೊರಡುವಾಗ ಏನಾಯ್ತು ಅಂತ ಹೇಳಿದರೆ, ಒಂದು ಅಂಕಲ್ ಇದ್ದಾರೆ ಪರಿಚಯದವರು, ಅವ್ರು ಕಾಲ್ ಮಾಡಿ ಇಲ್ಲಿ ಒಂದು ರೂಮ್ ಇದೆ ರೆಂಟಿಗೆ, ಬನ್ನಿ ಅಂತ ಕರೆದ್ರ. ಸೊ ಅದಕ್ಕೆ ರೂಮ್ ನೋಡಿ ಬಂದೆವು. ಆ್ಯಕ್ಚುಲಿ ಅದು ಇಷ್ಟ ಆಗಿಲ್ಲ ಅಷ್ಟೊಂದು, ನೋಡಬೇಕು ನೆಕ್ಸ್ಟ್. ಬಟ್ ಅಲ್ಲಿ ಕಾವೇರಿ ವಾಟರ್ ಚೆನ್ನಾಗಿ ಬರುತ್ತೆ. ನೋಡುವ, ಇನ್ನೂ ಟ್ರೈ ಮಾಡ್ತೀವಿ. ಒಂದೇ ಸಲಕ್ಕೆ ನಾವು ಇದು ಕೂಡ ಆ ಥರನೇ ಒಂದೇ ಸಲಕ್ಕೆ ನಾವು ಇದು ಮಾಡಿ ತಗೊಂಡಿದ್ದು. ಅದಕ್ಕೋಸ್ಕರ ನೆಕ್ಸ್ಟ್ ನಾವು ಹೋಗುವ ಮನೆ ನಮಗೆಲ್ಲ ಜಾಬಿಗೆಲ್ಲ ಹತ್ತಿರ ಆಗ್ಬೇಕು ಗೈಸ್. ಅದಕ್ಕೆ ನೋಡುವ, ನೆಕ್ಸ್ಟ್ ಇನ್ನೂ ಕೂಡ ಇದೆ ಅಲ್ಲ, ಟೈಮ್ ಇದೆ ಅಲ್ವಾ, ಹುಡುಕುವ. ಮತ್ತು ಲೀಸಿಗೆ ಹಾಕುದಾ ಏನು ಅಂತ ಕರೆಕ್ಟಾಗಿ ನೋಡಬೇಕು ಅದು ಕೂಡ. ಯಾಕಂದರೆ ನೆಕ್ಸ್ಟ್ ಹೋಗೋ ರೂಮ್ ನಮಗೆ ಇನ್ನು ನೆಕ್ಸ್ಟಿಗೆ ಚೇಂಜ್ ಮಾಡಲಿಕ್ಕಿಲ್ಲ. ಅದಕ್ಕೆ ಅದೇ ಒಂಥರ ಸ್ವಲ್ಪ ಟೈಮ್ ಅದೇ ಕಂಟಿನ್ಯೂ ಮಾಡುವಾಗೆ ಬೇಕು. ಅದಕ್ಕೋಸ್ಕರ ನೋಡುವ ಏನಾಗುತ್ತೆ ಅಂತ ಮುಂದೆ. ಇನ್ನೂ ಇವತ್ತು ಹೋಗಲ್ಲ ಅಂತಲ್ಲ ಎಲ್ಲಿ ಕೂಡ. ಇವಾಗ ಚಿಕನ್ ತಗೊಂಬಂದಿದ್ದೀವಿ, ಅದು ರೆಸಿಪಿ ಯೂಟ್ಯೂಬಲ್ಲಿ ನೋಡಿ ಮಾಡ್ತೀವಿ ಹೇಗಾದರೂ. ಚಿಕನ್ ಸುಕ್ಕ ಮಾಡಬೇಕು, ಮಂಗಳೂರು ಸ್ಟೈಲ್, ಅದೇ ಸ್ಟೈಲ್ ಮಾಡ್ತೀವಿ ನಾವು. ಯಾಕಂದರೆ ನಮಗೆ ಈ ಸೈಡ್ ಇದೆಲ್ಲ ನಮಗೆ ಅಷ್ಟು ಟೇಸ್ಟ್ ಬರಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಈವ್ನಿಂಗ್ ಟೆಂಪಲಿಗೆ ಹೋಗ್ತೀವಿ ಗೈಸ್.
ಟೆಂಪಲ್ ಅಂತ ಅಲ್ಲ ಅದು, ಅದೊಂದು ಒಂದು ಟೂರಿಸ್ಟ್ ಪ್ಲೇಸ್ ಅದು. ನೋಡುವ ಏನಾಗುತ್ತೆ ಅಂತ. ಹಾಗಂತ ಚಿಕನ್ ತಿಂದು ಅಲ್ಲಿಗೆ ಹೋಗ್ತೀರಾ ಅಂತ ಅನ್ಕೊಳ್ಬೇಡಿ. ಆ ಪ್ಲೇಸಿಗೆ ಹೋಗ್ತೀರಾ, ನಾನು ವೀಡಿಯೋ ಎಲ್ಲಾದ್ರೂ ಹಾಕಿದ್ರೆ. ಚಿಕನ್ ರೆಡಿ ಮಾಡಿ ಇಟ್ಟು ಹೋಗ್ತೀವಿ. ಇವಾಗಷ್ಟೇ ನಾವು ಔಟ್ಸೈಡ್ ತಿಂದು ಬಂದಿದ್ದೀವಿ ಮಧ್ಯಾಹ್ನಕ್ಕೆ, ಇವಾಗ ಬಂದಿದ್ದಷ್ಟೇ. ಟೈಮ್ ಬಂದುಬಿಟ್ಟು ನೋಡಿ 3:06 ಆಯಿತು, 3:06 ಆಯಿತು ಗೈಸ್. ಇವಾಗ ಏನು ತಿನ್ನಲ್ಲ ನಾವು, ರೆಡಿ ಮಾಡಿಬಿಟ್ಟು ಮತ್ತು ನಾಳೆ ಟಿಫನ್ಗೆ ಕೂಡ ಬೇಕಲ್ಲ, ಏನು ಮಾಡೋದಂತ ಎಲ್ಲ ಅದಕ್ಕೆ ಎಲ್ಲ ಪ್ರಿಪೇರ್ ಮಾಡಿ ಹೋಗ್ತೀವಿ. ಅಂದರೆ ಈವ್ನಿಂಗ್ ಹೋದರೆ ಮತ್ತೆ ಬರೋದು ನಾವು ಲೇಟೇ ಆಗುತ್ತೆ, 9 ಓ ಕ್ಲಾಕ್ ಅಷ್ಟು ಆಗುತ್ತೆ. ನೋಡುವ ಏನಾಗುತ್ತೆ ಅಂತ. ಎಲ್ಲ ರೆಡಿ ಮಾಡಿ ಇಟ್ಟು ಫ್ರೆಶ್ ಅಪ್ ಆಗಿ ಹೋಗ್ತೀವಿ ಗೈಸ್. ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಓಕೆ
ಗೈಸ್, ಇವಾಗ ನಾನು ಚಿಕನ್ ರೆಸಿಪಿ ಸಿಂಪಲ್ಲಾಗಿ ಚಿಕನ್ ಸುಕ್ಕ ಮಾಡ್ತಿದ್ದೀನಿ ಮಂಗಳೂರು ಸ್ಟೈಲಲ್ಲಿ. ಈ ಥರ ಚಿಕನನ್ನು ಇದು ಮಾಡಿಟ್ಟಿದ್ದೀನಿ. ಅಂದರೆ ಇದಕ್ಕೆ ನಾನು ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕಿದ್ದೀನಿ ಆ್ಯಂಡ್ ಸ್ವಲ್ಪ ಮಸಾಲೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ ಗೈಸ್. ಸಾಲ್ಟ್ ಆಪ್ಷನಲ್ಲ, ಹಾಕಲೇಬೇಕೇನು ಏನಿಲ್ಲ. ಫಿಶ್ಶಿಗೆ ಆದರೆ ಹಾಕಲೇಬೇಕು, ಚಿಕನಿಗೇನು ಹಾಕಲ್ಲ, ಬಟ್ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳಿ ನಾನು ಹಾಕಿದ್ದೀನಿ. ಇವಾಗ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಏನಕ್ಕಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾಯಿತ್ತು ಗೈಸ್, ಅದಕ್ಕೋಸ್ಕರ ಅದು ಇದು ಬರ್ತದೆ ಅಲ್ವಾ, ಕಾಪಿರೈಟ್ಸ್ ಬರುತ್ತೆ ಅಲ್ವಾ, ಅದಕ್ಕೆ ಈ ಥರ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ ಗೈಸ್. ಒಂದು 12ಇಂದ 13, 15 ಮೆಣಸು ಪ್ಲಸ್ ಎಷ್ಟು ಕೊತ್ತಂಬರಿ, ಜೀರಿಗೆ, ಅದೇ ಚಕ್ಕೆ, ಲವಂಗ ಅದೆಲ್ಲ ಹಾಕಿ ಒಂದು ಮಸಾಲೆ ರೆಡಿ ಮಾಡಿದ್ದೀನಿ ಸಿಂಪಲಾಗಿ. ಮತ್ತು ಚಿಕನು ಅಷ್ಟೇ, ನಾವು 1 ಕೆಜಿ ಎಲ್ಲ ತರಲ್ಲ, ಅಂದರೆ ನೆಕ್ಸ್ಟ್ ಡೇ ಟಿಫನಿಗೆಲ್ಲ ನಾವು ಅಷ್ಟಿದು ಯೂಸ್ ಮಾಡಲ್ಲ ಚಿಕನೆಲ್ಲ. ಬಂದರೆ ಒನ್ ಟೈಮ್ ಟೂ ಟೈಮ್ಸ್ ಅಷ್ಟೇ. ಅಂದರೆ ಇವಾಗ ನಾವು ಮಧ್ಯಾಹ್ನ ಕೂಡ ಇವತ್ತು ತಿನ್ನಲ್ಲ, ಇವಾಗ ಬಂದುಬಿಟ್ಟು 3 ಓ ಕ್ಲಾಕ್ ಕಳೆದಿದೆ ಅಲ್ವಾ, ಮಧ್ಯಾಹ್ನದ್ದೆಲ್ಲ ತಿಂಡಿ ಆಯಿತು ನಮ್ಮದು. ತಿಂಡಿಯೇ ಮಾಡಿದ್ದು, ಮಾರ್ನಿಂಗ್ ತಿಂಡಿಯೆಲ್ಲ ಒಟ್ಟಿಗೆ ಮಾಡಿದ್ದು. ಸೊ ಅದಕ್ಕೋಸ್ಕರ ಇವಾಗ ಏನು ತಿಂದರೆ, ಇವಾಗ ನಾವು ಟೆಂಪಲ್ ಹೋಗ್ತಿದ್ದೀವಿ. ಒಂದು 6, 6:30, 7 ಓ ಕ್ಲಾಕ್ ಅಷ್ಟರಲ್ಲಿ ಒಂದು ಟೆಂಪಲಿಗೆ ಹೋಗ್ತಾಯಿದ್ದೀವಿ. ಅದಕ್ಕೋಸ್ಕರ ರೆಡಿ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಹೋಗ್ತೀವಿ ಗೈಸ್ ಅಷ್ಟೇ. ಅದ ನಂತರ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀವಿ ಗೈಸ್. ಇದೊಂದು ಚಿಕನ್ ಇದೆ ಸ್ವಲ್ಪ ಕಷ್ಟದ ಕೆಲಸ ಗೈಸ್, ಯಾಕಂದರೆ ಅದು ಒಂಥರ ತುಂಬ ಲೇಟಾಗುತ್ತೆ. ಅದಕ್ಕೆ ಮಾಡಲಿಕ್ಕೆ ಹೊರಟಿದ್ರೆ ಅಂತೂ ತುಂಬ ಲೇಟಾಗುತ್ತೆ ಗೈಸ್. ಅದಕ್ಕೋಸ್ಕರ ಇವಾಗ ಅನ್ನ ರೆಡಿಯಾಗಿದೆ. ಇನ್ನೊಂದು ಬೇಗ ಬೇಗ ಒಂದು ಸುಕ್ಕದ ಕೆಲಸ ಮುಗಿದರೆ ಮತ್ತು ಹೊರಡುದೆ ಗೈಸ್ ಅಷ್ಟೇ. ಅದು ಇವಾಗ ತಿಂದೇನು ಹೋಗಲ್ಲ ಗೈಸ್, ಅದು ಟೇಸ್ಟ್ ಕೂಡ ಮಾಡಲ್ಲ ಯಾವ ಥರ ಬರುತ್ತೆ ಅಂತ. ಬೇಯಿಸ್ಬಿಟ್ಟು ಪದಾರ್ಥ ರೆಡಿ ಮಾಡಿ ಇಟ್ಟು ಹೋಗ್ತೀವಿ ಸೀದಾ. ಆಮೇಲೆ ಬಂದು ತಿಂತೀವಿ ಗೈಸ್, ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀವಿ ಯಾವ ಥರ ಆಗಿದೆ ಏನು ಎಂತ ಅಂತ. ಓಕೆ ಗೈಸ್, ಇನ್ನು ಹಾಗೆ ಗೈಸ್, ಇವತ್ತು ನಾವು ಹೋಗುವ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಅದು ಎಲ್ಲಿ ಲೊಕೇಟ್ ಆಗಿದೆ ಏನು ಎಂತ ಅಂತ ಆಮೇಲೆ ಹೇಳ್ತೀವಿ ಗೈಸ್, ಇವಾಗ ಏನು ಹೇಳಲ್ಲ.
ಗೈಸ್, ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ನೋಡಿ 7 ಓ ಕ್ಲಾಕ್ ಆಗ್ತಾ ಬಂತು, 6:45. ಇವಾಗ ನಾವು ಟೆಂಪಲ್ ಹೋಗ್ತಾ ಇದ್ದೀವಿ. ಅಂದರೆ ಫುಲ್ ಫ್ರೆಶ್ ಅಪ್ ಆಗಿದ್ದೇವೆ ಗೈಸ್. ಅಂದರೆ ಚಿಕನ್ ತಿಂದಿಲ್ಲ.
Take the next left onto Rayasandra Main Road.
Okay guys, ಇವಾಗ ಹೌದುಂಡ. ಓಕೆ, ಸಮ ತೋಜುಂಡ. ಓಕೆ ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. 1 ಅವರ್ ಬೇಕು ಇಲ್ಲಿಂದ ಹೋಗಲಿಕ್ಕೆ. ಬನ್ನಿ ಗೈಸ್. ಗೈಸ್, ಒಂದು ನೆಮ್ಮದಿಯಾಗಿ ಬರಲಿಕ್ಕೆ ಗೊತ್ತಿಲ್ಲ, ಎಷ್ಟು ಟ್ರಾಫಿಕ್ ನೋಡಿ ಗೈಸ್. ಇವತ್ತು ಸಂಡೇ ಆದರೂ ಟ್ರಾಫಿಕ್ ನೋಡಿ. ಅದಕ್ಕೆ ನೈಟ್ ಹೊತ್ತಲ್ಲಿ ಎಲ್ಲಿಗೂ ಹೊರಡಬಾರ್ದು ಬೆಂಗಳೂರಲ್ಲಿ. ಆದರೆ ಬೆಂಗಳೂರಲ್ಲಿ ನೈಟ್ ಡೇ ಅಂತ ಏನಿಲ್ಲ, ಆದರೂ ನೈಟ್ ಸ್ವಲ್ಪ ರಿಸ್ಕ್ ಗೈಸ್. ಅಂದರೆ ನಾವು ಕರೆಕ್ಟ್ ಇವಾಗ ಅಲ್ಲಿ ಎಷ್ಟೊತ್ತಿಗೆ ಕ್ಲೋಸ್, 24 ಅವರ್ಸ್ ಅಂತ ಹಾಕಿದ್ದಾರೆ, ಆದರೂ ಗೊತ್ತಿಲ್ಲ ಕರೆಕ್ಟಾಗಿ. ಹೋಗ್ತಾ ಇದ್ದೀವಿ, ನೋಡುವ ಏನಾಗುತ್ತೆ ಅಂತ. ನಾನು ಅಲ್ಲಿ ಹೋಗಿ ವಿಡಿಯೋ ಅಲೌಡ್ ಇದ್ರೆ ಒಳಗಡೆ ಕೂಡ ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಆಗಲ್ಲ ಗೈಸ್. ಇಲ್ಲಿ ನೋಡಿ, ಈ ಥರ ಹಾಕಿದ್ದಾರೆ ಟೆಂಪಲ್ ಎಂಟ್ರಿ ಅಂತ. ಗೈಸ್, ಇಲ್ಲೆಲ್ಲ ಚಪ್ಪಲೆಲ್ಲ ಇಲ್ಲಿ ಇಲ್ಲಿ ಇಡ್ಲಿಕ್ಕೆ ಚಪ್ಪಲಿ ನೋಡಿ, ಈ ಥರ ಕೊಡ್ತಾರೆ ಚೀಟಿ. ಗೈಸ್ ನೋಡಿ ಗೈಸ್, ಎಂಟ್ರಿ ಈ ಥರ ಟಿಕೆಟ್ ಇದೆ ಗೈಸ್. ನೋಡಿ, ಟಿಕೆಟ್ ಮಾಡಿಸಿ ಬರಬೇಕು.
ಒಳಗಡೆ ಹೋಗಿ ಮೇಡಮ್. ಪೋಯಿ ಪೋಯಿ.
ಒಂದು ಮತ್ತೆ ಬೋಡಿ ಗೈಸ್, ಈ ಥರ ಏನಾದರೂ ಹರಕೆ ಎಲ್ಲ ಇದ್ದರೆ ಈ ಥರ ಕಟ್ತಾರೆ ನೋಡಿ. ನಮಗೂ ಗೊತ್ತಿಲ್ಲ ಗೈಸ್ ಇದೆಲ್ಲ, ಬಟ್ ನಾವು ಜಸ್ಟ್ ಟೂರಿಸ್ಟ್ ಪ್ಲೇಸ್ ಥರ ಇರಬೇಕು ಅಂತ ಇರ್ಬೋದು ಅಂತ ಅಂದ್ಕೊಂಡೆವು. ಬಟ್ ಈ ಥರ ನೋಡಿ, ಇಲ್ಲಿ ನೋಡಿ ಎಷ್ಟು ದೊಡ್ಡದು ಗಣಪತಿ. ಆ್ಯಂಡ್ ಗೈಸ್, ಸೂಪರ್ ಇದೆ
ಗೈಸ್. ಇಲ್ಲಿ ಮೂರು ತರಹದ ಗುಹೆ ಇದೆ ಗೈಸ್. ಮೂರು, ಹೌದು, ಮೂರು ಅಂತ ಅನಿಸುತ್ತೆ. ಬಟ್ ಇಲ್ಲಿ ನಾನು ಇಲ್ಲಿ ಕೂಡ ವಾಯ್ಸ್ ಓವರ್ ಯಾಕೆ ಕೊಡ್ತಿದ್ದೀನಿ ಅಂತ ಹೇಳಿದರೆ, ಫಸ್ಟ್ ಒಂದು ವೀಡಿಯೋ ಹಾಕಿದ್ದು, ಫಸ್ಟ್ ಇದರ ಮುಂಚೆ ನೀವು ನೋಡಿರ್ಬೋದು. ಅದರಲ್ಲಿ ನೋಡಿ ಗೈಸ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದರೆ, ಅಂದರೆ ಮ್ಯೂಸಿಕ್ ಅಂದರೆ ಅದು ಯಾವ ಥರ ಗೊತ್ತಾ, ಶಿವ ಶಿವ ಆ ಥರ ಕೇಳಿಸುತ್ತೆ ಅಷ್ಟೇ. ಬಟ್ ಅದು ಮ್ಯೂಸಿಕ್. ಇಲ್ಲಿ ನಾವು ಯೂಟ್ಯೂಬಲ್ಲಿ ಮ್ಯೂಸಿಕ್ ಹಾಕಿದರೆ ಏನಾಗುತ್ತೆ ಅಂದರೆ ಕಾಪಿರೈಟ್ಸ್ ಬರುತ್ತೆ ಗೈಸ್. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಗೈಸ್. ಪ್ಲೀಸ್ ಯಾರಾದರೂ ಏನಾದರೂ ಅಂದ್ಕೊಳ್ಬೇಡಿ.
ಏನಿದ್ರೂ ಕ್ಷಮಿಸಿ ಗೈಸ್, ಅಷ್ಟೇ ಅಷ್ಟೇ ಅಂತ ಹೇಳಬೇಕಷ್ಟೇ, ಬೇರೆ ಏನು ಹೇಳಲಿಕ್ಕೆ ನಂಗೆ ಗೊತ್ತಿಲ್ಲ.
ಪಿರೋಡು ಏನಾಂಡಲ ಉಲ್ಲೇರಾ ಗೈಸ್? ನಿಮಗೆ ಎಲ್ಲಾನು ತೋರಿಸ್ಬೇಕಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ.
ಆ್ಯಂಡ್ ವೀಡಿಯೋಸ್ ಕೂಡ ಅಷ್ಟೇ, ಇನ್ನಷ್ಟು ವೀಡಿಯೋಸ್ ಈ ಥರದ್ದು ವೀಡಿಯೋಸ್ ಬರ್ತಾನೆ ಇರುತ್ತೆ ಗೈಸ್.
ಯಾವ ಥರ ಇದೆ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ.
ಅಂದರೆ ಸಂಡೇ ಸಂಡೇ ಒನ್ ಡೇ ವೀಡಿಯೋಸ್ ಮಾಡಲಿಕ್ಕೆ ಆಗುತ್ತೆ, ಬೇರೆ ಟೈಮಲ್ಲಿ ಡ್ಯೂಟಿ ಅವರ್ಸ್ ಗೈಸ್.
ನೋಡಿ, ಈ ಥರ ಇದು ಬರ್ತಾ ಇದೆ.
ಸಂಡೇ ಕೂಡ ಒಂದು ರಜೆ ಮಾಡಿ ವಿಡಿಯೋ ಮಾಡ್ತಿರೋದು ನಾನು ನಿಮಗೋಸ್ಕರ ಗೈಸ್.
ಇಲ್ಲಿ ನೋಡಿ, ವಾಟರ್ ಬರ್ತಾ ಇದೆ ನೋಡಿ.
ನೀವು ಇಷ್ಟಪಡಬೇಕು ಅಂತ ಇಷ್ಟಪಡುವಂಥ ವೀಡಿಯೋಸೇ ಮಾಡ್ತೀನಿ.
ನಿಮಗೆ ಈ ಎಂಟ್ರಿ ಏನಾದರೂ ಬೇಕಾದರೆ ಇವತ್ತು ನಮಗೆ ಸ್ಪೆಷಲ್ ಎಂಟ್ರಿ ಕೊಟ್ಟಿದ್ದಾರೆ ಗೈಸ್.
ಈ ಥರದ್ದೇ ನೋಡಿ, ಇದು ಒಂದು ಎಲ್ರಿಗೂ ಇವಾಗ ಇದೊಂದೆಲ್ಲ ಅಟ್ರಾಕ್ಷನ್ ಪ್ಲೇಸ್ ಒಂಥರ.
ಇಲ್ಲಾಂದರೆ 250 ಆಗುತ್ತೆ.
ಯಾರಿಗಾದರೂ ಬರಬೇಕಾ ಅಂತ ಹೇಳಿದರೆ, ಬರಬೇಕು ಅಂತ ಅನಿಸಿದರೆ ನನಗೆ ಇನ್ಸ್ಟಾದಲ್ಲಿ DM ಮಾಡಿ ಗೈಸ್.
ಓಂ ನಮಃ ಶಿವಾಯ.
ನಾನು ಅದಕ್ಕೆ ನೀವು ಮಾಡಿದ ಮೆಸೇಜಸ್ಗೆ ಆಗಲಿ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ.
ವಾವ್
ಇದಂತೂ ಮೈಂಡ್ ಫುಲ್ ಪೀಸ್ ಆಗಿದೆ ಗೈಸ್.
ಗೈಸ್, ನೋಡಿ
ಏನು ಹೇಳೋದು, ಮಾತೇ ಇಲ್ಲ ಇದಕ್ಕೆಲ್ಲ. ಕೇದಾರ್ನಾಥ್ ಹೋಗ್ಲಿಕ್ಕಾಗದವರು ಇದ್ದೇ ಕೇದಾರ್ನಾಥ್ ಅಂತ ಅಂದ್ಕೊಳ್ಬೋದು.
ಕೇದಾರ್ನಾಥಿ
ಯಾಕಂದರೆ ಇಲ್ಲಿ ಅದರದ್ದೇ ಒಂಥರ ಕಾಪಿ ಥರ ಎಲ್ಲನೂ ಇದೆ ಗೈಸ್. ಸೂಪರ್ ಅಂದರೆ ಸೂಪರ್ ಇದೆ ಗೈಸ್. ಅದಕ್ಕೋಸ್ಕರ ಅದು ಹೇಳಿದರೆ ಅರ್ಥ ಆಗಲಿಕ್ಕಿಲ್ಲ.
ಗೈಸ್. ನೋಡಿ ಗೈಸ್, ಒಂಥರ ನೋಡಲಿಕ್ಕೆ ಒಂಥರ ಇದೆ ನೋಡಿ.
ಬಟ್ ಇದು ಇದೆ ಗೈಸ್, ಇದರ ಬಗ್ಗೆ ನನಗೆ ಹೇಳಬೇಕು. ಇದೇನಂದರೆ ಇಲ್ಲಿ ಏನೋ ಹರಕೆ ಅಂತ ಅನಿಸುತ್ತೆ, ಬಟ್ ಅಲ್ಲಿ ಇವಾಗ ಬೋರ್ಡ್ ಹಾಕಿದ್ದಾರೆ ಹಿಂದ್ಗಡೆ, ಇದರ ಮೇಲೆ ನಾಣ್ಯ ಅಂಟಿಸಬಾರ್ದು ಅಂತ ಹೇಳಿ, ಕಾಯಿನ್ಸ್ ಇದು ಹಾಕ್ಬಾರ್ದಂತ.
ಗೈಸ್, ಇದು ನೋಡಿ, ಕಾಯಿನ್ಸ್ ಹಾಕಿದ್ದಾರೆ ಇದಕ್ಕೆ. ಮೇ ಬಿ ಇದು ಹರಕೆ ಅಂತ ಅನ್ಸುತ್ತೆ. ನಿಮಗೆ ಅದು ಕಾಣಿಸುತ್ತೆ ಇಲ್ವಾ ಗೊತ್ತಿಲ್ಲ.
ಇದು ಐಸ್ ಗೈಸ್, ಐಸ್ ಇದು.
1 ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್ಸ್ ಎಲ್ಲ ಇದೆ.
ಇದರಲ್ಲಿ ಈ ಥರ ಗಟ್ಟಿಯಾಗಿ ಟಚ್ ಮಾಡಿ ಇಟ್ಟರೆ ಇದರಲ್ಲಿ ನಾವು ಹಾಕಿದ ಕಾಯಿನ್ ಅಲ್ಲಿ ಅಂಟ್ಕೊಳುತ್ತೆ.
ಇದು ಮೇಲ್ಗಡೆ ನೋಡಿ ಗೈಸ್, ಒಂಥರ ಇದು ವಾಟರ್ ಗೈಸ್, ವಾಟರ್ ಇದು.
ಸೊ ನಾವು ಕೂಡ 10 ರುಪೀಸ್ ಕಾಯಿನ್ಸ್ ಒಂದು ಕಾಯಿನ ಅಂಟಿಸಿ ಹಾಕಿದ್ದೀವಿ ಗೈಸ್.
ಈ ನೀರಿ
ಇಲ್ಲಿ ಹಾಕ್ತೀವಿ ಇಲ್ಲಿ ನೋಡಿ, ನಾವು ಅದು ಕೂಡ ವೀಡಿಯೋ ಮಾಡಿದ್ದೀನಿ ನಾನು, ಅದು ಕೂಡ ಹಾಕ್ತೀನಿ.
ಮುಟ್ಟರ ಬಲ್ಲಿ ಅಂದತ ಗೈಸ್. ಇಲ್ಲಿ ಎಲ್ಲ ಇದೆ ನೋಡಿ. ಇದೊಂಥರ ಕರೆಂಟ್ ಅಂತ ಅನ್ಸುತ್ತೆ.
ಹಾಗೆ ನಾವು ಕೂಡ ಹಾಕಿದ್ದೀವಿ, ಅದು ಒಂಥರ ನಮಗೂ ಒಂಥರ ನೆನಪು ಗೈಸ್.
ಮುಟ್ಟ್ಯಾರ
ಇವಾಗ ನೆಕ್ಸ್ಟ್ ನಾವು ಯಾವಾಗ ಹೋಗ್ತೀವಿ ಅವಾಗ ಓಕೆ ನಮ್ಗೆ ಯಾರಿಗಾದ್ರೂ ಹೇಳ್ಬೋದು, ಸೊ ನೋಡಿ ನಾವು ಕೂಡ ಹಾಕಿದ್ದೀವಿ, ಇದು ನಾವು ಹಾಕಿದ ಕಾಯಿನ್ ಅಂತ ಹೇಳಿ ತೋರಿಸ್ಬೋದು.
ಕರೆಂಟ್ ಆದಿಪ್ಪಿ ನೀ ಕರೆಂಟ್ ಬಾಬಾ.
ಯಾಕಂದರೆ ಅದು ಇವಾಗ ಐಸ್ ನೀರು ಬೀಳ್ತಾ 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 ನಾವು ಹಾಕಿದ ಕಾಯಿನ್ಸ್ ಒಳಗಡೆ ಒಳಗಡೆ ಹೋಗುತ್ತೆ ಗೈಸ್, ಅದೇನು ಕೆಳಗಡೆ ಬೀಳಲ್ಲ.
ವಾವ್ ಗೈಸ್, ಕೋಲ್ಡ್ ಇದೆ ಬಾಬಾ.
ಆ್ಯಂಡ್ ಅದರ ಮೇಲೆ ಹಾಕಬಾರ್ದು ಗೈಸ್, ಅಲ್ಲಿ ಬರ್ದಾಕಿದ್ದಾರೆ ಅದರ ಮೇಲ್ಗಡೆ ಹಾಕಬಾರ್ದು ಅಂತ.
ಕಾಯಿನ್ಸ್ ಇತ್ತಿನ ಪಾಡ್ಲೆ ಮುಲ್ಪ ದಾದನ ಪರಕೆದವಿ.
ಆ್ಯಕ್ಚುಲಿ ಅದರ ಆ ಕಡೆ ಕಾಯಿನ್ಸ್ ಹಾಕಲಿಕ್ಕೆ ಆ್ಯಂಡ್ ಅಮೌಂಟ್ ಹಾಕಲಿಕ್ಕೆ ಅಂತ ಒಂದು ಬಾಕ್ಸ್ ಇಟ್ಟಿದ್ದಾರೆ ಅದರ ಮೇಲೆ. ಇವಾಗ ಇದು ನೋಡಿ, ಇದೊಂಥರ ನಾವೇನಾದ್ರೂ ಅಂದ್ಕೊಂಡು ಈ ಥರ ಹಾಕಿದರೆ ಆಗುತ್ತೆ ಅಂತ ಒಂದು ಮೈಂಡ್ ಸೆಟ್ ಅಷ್ಟೇ. ಆಗುತ್ತೆ ಇಲ್ವಾ ಅಂತ ಗೊತ್ತಿಲ್ಲ ಗೈಸ್, ಆದರೂ ಒಂಥರ ನಮಗೂ ನೆಮ್ಮದಿ, ಒಂಥರ ನೆಮ್ಮದಿ, ಎಲ್ಲ ನೆಮ್ಮದಿ ಇದಕ್ಕೆ ಅಷ್ಟೇ. ನೆಮ್ಮದಿಗೋಸ್ಕರ ಅಂದರೆ ಒಂಥರ ನಮಗೆ ಸಮಾಧಾನ ಗೈಸ್. ಈ ಥರ ನಾವು ಹಾಕಿದ್ದೀವಿ, ವಾವ್ ಏನಾದರೂ ಆಗ್ಬೋದು ಅಂತ ಹೇಳಿ ಆ ಥರ ಇರೋದು.
ಗೈಸ್, ಇದು ಏನಂತ ಗೊತ್ತಿಲ್ಲ, ಹರಕೆನ ಏನಂತ ಗೊತ್ತಿಲ್ಲ. ಬಟ್ ಇದು ಐಸ್ ಫುಲ್ ಐಸ್ ಕಾಯಿನ್ಸ್ ಎಲ್ಲ ಈ ಥರ ಹಾಕ್ತಾರೆ.
ನೋಡಿ ಗೈಸ್, ನಿಮಗೂ ಇಷ್ಟ ಆಗ್ಬೋದಂತ ಅಂದ್ಕೊಂಡಿದ್ದೀನಿ ಈ ಥರ ಎಲ್ಲ.
ಅದಕ್ಕೆ ನಾವು ಕೂಡ ಹಾಕ್ತಾ ಇದ್ದೀವಿ. ನೋಡುವ ನಿಲ್ಲುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಏನಂತ ಕೂಡ ಗೊತ್ತಿಲ್ಲ ನಮಗೆ.
DM ಮಾಡಿ ಗೈಸ್, ಯಾರಿಗೆ ಲೊಕೇಶನ್ ಬೇಕು.
ಬಟ್ ಇಡ್ತಾ ಇದ್ದೀವಿ ನೋಡಿ.
ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ತಿಳ್ಕೊಳ್ಬೇಕಿತ್ತು ಗೈಸ್, ಬಟ್ ಯಾವ ಥರ ತಿಳ್ಕೊಳ್ಳೋದು ಅಂತ ನಂಗೆ ಗೊತ್ತಿಲ್ಲ.
ಇಲ್ಲಿದೆ ಗೈಸ್ ನೋಡಿ, ನಿಮಗೆ ಕಾಣಿಸಲ್ವಾ ಅಂತ ನಾನು ಓದಿ ಹೇಳ್ತೀನಿ ನೋಡಿ. ಶಿವಲಿಂಗದ ಮೇಲೆ ನಾಣ್ಯಗಳನ್ನು ಹುಂಡಿಯಲ್ಲಿ
ಬಟ್ ಅದರ ಹಿಂದ್ಗಡೆ ಬರೀ ಶಿವಲಿಂಗದ ಮೇಲೆ ನಾಣ್ಯಗಳನ್ನು ಅಂಟಿಸಬಾರ್ದು ಅದೇ ಬರ್ದಿದ್ರು, ಬಟ್ ಅದರ ಡೀಟೇಲ್ಸ್ ಏನು ಬರ್ದಿರಲಿಲ್ಲ.
ಆದ್ರೆ ಅಂಟಿಸಬಾರ್ದಂತ ಇದೆ ಗೈಸ್. ಬಟ್ ಅಂಟಿಸ್ತಿದ್ದೀವಿ.
ಸೊ ಅದು ಬರ್ದಿದ್ರೆ ಎಲ್ಲಾದರೂ ನಾನು ನಿಮಗೆ 100% ತೋರಿಸ್ತಿದ್ದೆ ಗೈಸ್.
ನಮ್ಗೇನು ಅಂಟಿಸ್ಬೇಕಂತ ಏನೋ ಒಂದು ಛಲ ಬಂದಿದೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀವಿ.
ಆ್ಯಂಡ್ ಇದರ ಬಗ್ಗೆ ಕೇಳಬೇಕಾದ್ರೆ ಅಲ್ಲಿ ಒನ್ ಡೇ ಮಾರ್ನಿಂಗ್ ಈ ಥರ ಹೋಗಿ ಅಲ್ಲಿ ತುಂಬ ಜನ ಇರ್ತಾರೆ, ಅವರ ಹತ್ರ ಯಾರ ಹತ್ರ ಆದರೂ ಮಾಹಿತಿ ತಿಳ್ಕೊಳ್ಬೋದು.
ಓಕೆ ಗೈಸ್, ನಾನು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಇಲ್ಲಿ ಕೇದಾರನಾಥ್ ಕೇದಾರನಾಥ್ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ.
ನೋಡುವ, ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಯಾವತ್ತಾದರೂ ವಾಪಸ್ ಈ ಥರ ಮಾಹಿತಿಗೋಸ್ಕರ ಯಾರ ಹತ್ರ ಆದರೂ ಹೋಗಿ ಮಾಹಿತಿಯನ್ನು ತಿಳಿದುಕೊಂಡು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ ಗೈಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇ ಬಿ ಇದು ಕೇದಾರ್ನಾಥ್ ಅಂಡರಲ್ಲಿ ಇರೋದು ಏನಂತ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಚೆನ್ನಾಗಿದೆ ಗೈಸ್, ನೋಡಿ ಈ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಈ ಥರ ಗುಹೆ, ಈ ಗುಹೆ ಒಳಗಡೆಯಿಂದ ಹೋಗುದು ನಂತರ ಇದ್ರೆ ಈ ಕಡೆ ಲೈಟ್ ಇಲ್ವಾ ಅಂತ.
ಇದು ನೋಡಿ ಗೈಸ್, ಹೋಗುವಂಥ ಪ್ಲೇಸ್ ನೋಡಿ. ಬಟ್ ಇನ್ನೊಂದು ಇದರಲ್ಲಿ ಭಯ ಪಡುವಂಥದ್ದು ಇದೆ ಗೈಸ್. ಅಂದರೆ ಅದು ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಅದರಲ್ಲಿ ಏನಾದರೂ ಇರ್ಬೋದು, ಮೀನಿಂಗ್ ಏನಾದರೂ ಅರ್ಥ ಇರ್ಬೋದು.
ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಗೈಸ್.
ದೆವ್ವದ್ದು ಹಾಕಿದ್ದಾರೆ ಒಳಗಡೆ. ತುಂಬ ಭಯ ಆಯಿತು ಒಂದೇ ಸಲ.
ಅಮ್ಮ, ಈ ಥರ ಇದೆ ನೋಡಿ.
ನಾನು ಕಿರ್ಚಿದ್ದೀನಿ ಗೈಸ್, ಅವರು ಓಡ್ಕೊಂಡು ಬಂದಿದ್ದಾರೆ ಹೊರಗಡೆಯಿಂದ ಒಂದೇ ಸಲ.
ಬೆಂಗಳೂರಲ್ಲಿ ಇರುವವರು ಇದು ಸರ್ಜಾಪುರ ರೋಡಲ್ಲಿ ಲೊಕೇಟ್ ಆಗಿರುವಂಥದ್ದು.
ಅಂದರೆ ಇವಾಗ ನಾವು ಇದ್ದು ಅಷ್ಟು ಡೀಪಾಗಿ ಹೋಗ್ತಾ ಇರ್ತೀವಿ ಅಂತ ಹೇಳಿದರೆ ಒಂದೇ ಸಲ ದೆವ್ವದ್ದು ಇದು ಬಂದರೆ ಅದು ಒಂಥರ ಆಯಿತು ಗೈಸ್.
ಬನ್ನಿ ಗೈಸ್ ಎಲ್ಲರೂ. ಓಕೆ, ಆಯಿತು ಗೈಸ್, ಇಲ್ಲಿ ಎಂಡ್ ಆಗುತ್ತೆ ಇದು.
ನಾನು ಅದು ವಿಡಿಯೋ ಇದು ಮಾಡಿದ್ದೀನಿ ನೋಡಿ, ಒಂದೇ ಸಲ ಕಿರ್ಚಿದ್ದೀನಿ ಗೈಸ್ ಅಷ್ಟೇ.
ಇವಾಗ ಇದ್ರೊಳಗಡೆಯಿಂದ ಎಂಟ್ರಿ ಕೊಡ್ತಾ ಇದ್ದೀವಿ.
ಇದು ನೋಡಿ, ಇದು ಸೆಕೆಂಡ್ ಗುಹೆ ಗೈಸ್. ಇದು ಬಂದು ಸೆಕೆಂಡ್ ಗುಹೆ. ಇದರೊಳಗಡೆ ಹೋಗುವ, ನೋಡುವ ಯಾವ ಥರ ಇದೆ ಅಂತ ನೋಡಿ.
ವಾವ್ ಗೈಸ್, ನೋಡಿ.
ಫಸ್ಟ್ ಎಂಟ್ರಿ ಈ ಥರ ಇದೆ. ಇದರ ಬಗ್ಗೆ ಬರೆದಿದ್ದಾರೆ ನೋಡಿ ಗೈಸ್, ಇದರ ಬಗ್ಗೆ ಬರೆದಿದ್ದಾರೆ. ನಾನು ತೋರಿಸ್ತೀನಿ, ನೀವು ಕೂಡ ಓದ್ಕೊಳ್ಳಿ ಚೆನ್ನಾಗಿ. ಅಂದರೆ ಇದ್ರನ್ನ ಎಕ್ಸ್ಪ್ಲೈನ್ ಮಾಡಿದರೆ ನಂದು ವೀಡಿಯೋ ತುಂಬ ಲೆಂತ್ ಹೋಗುತ್ತೆ.
ಇಂಟ್ರೆಸ್ಟ್ ಇರುವವರು ಇದು ಕೂಡ ಓದಿ ಬಿಡಿ ಗೈಸ್ ಅದರೊಟ್ಟಿಗೆನೆ.
ಇದ್ರ ವೀಡಿಯೋ ಕೂಡ ಅಷ್ಟೇ, ಇದು ಸ್ವಲ್ಪ ವೀಡಿಯೋಸ್ ಹಾಕ್ತೀನಿ ನಾನು. ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಗೈಸ್. ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಫಾಲೋ ಮಾಡಿ ಗೈಸ್. ಇನ್ನಷ್ಟು ವೀಡಿಯೋಸ್ ಬರ್ತಾ ಇರುತ್ತೆ ಗೈಸ್. ಇನ್ನು ಯಾರಿಗೆಲ್ಲ ಇಷ್ಟ ಆಗಿದೆ ನೋಡಿ, ಅವ್ರು ನನಗೆ DM ಕೂಡ ಮಾಡ್ಬೋದು, ಏನು ಕ್ವಶನ್ ಇದ್ದರೂ ಕೇಳ್ಬೋದು ಗೈಸ್. ಹಾಗೆ ಆಸ್ಕ್ ಮೀ ಕ್ವಶನ್ ಕೂಡ ಕೇಳ್ತೀನಿ, ಅದರಲ್ಲಿಯೂ ನೀವು ಕ್ವಶನ್ ಕೇಳ್ಬೋದು ನನ್ನ ಹತ್ರ. Love you guys, bye.